ಆತ್ಮೀಯ ಗ್ರಾಹಕರಿಗೆ ಮೊದಲನೇ ವಂದನೆಗಳು. ನಾವು 1997ರಲ್ಲಿ ಶ್ರೀ ಸುಗಂಧಿ ಧೂಪ ತಯಾರಿಕಾ ಸಂಸ್ಥೆ ಎಂಬ ಹೆಸರಿನಲ್ಲಿ ಕೇವಲ 3,500 ರೂಪಾಯಿ ಬಂಡವಾಳ ಹಾಕೊಂಡು ಚಿಕ್ಕ ಗುಡಿ ಕೈಗಾರಿಕೆಯಾಗಿ ಶ್ರೀ ಸುಗಂಧಿ ಧೂಪ ತಯಾರಿಕಾ ಸಂಸ್ಥೆ ಎಂಬ ಹೆಸರಲ್ಲಿ ಕಾರ್ಯಾರಂಭ ಮಾಡಿದೆವು. ಹಾಗೆ ಆ ಹೆಸರಿನ ಮೇಲೆ, ಆ ಸಂಸ್ಥೆಯ ಮೇಲೆ ಶ್ರೀ ಭಗವಾನ್ ಶ್ರೀ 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 ಶ್ರೀಧರ ಸ್ವಾಮಿಗಳವರ ಕೃಪಾ ಕಟಾಕ್ಷ, ದೇವರ ಅನುಗ್ರಹ, ಹಿರಿಯರ ಆಶೀರ್ವಾದ, ಸಹೃದಯಿ ಗ್ರಾಹಕರ ಪ್ರೋತ್ಸಾಹದಿಂದ ಈಗ ಸುಗಂಧಿ ಅಗರಬತ್ತಿ ಎಂಬ ಸಂಸ್ಥೆಯು ನಡೀತಾ ಬಂದಿರುತ್ತದೆ. ಈ ಸಂಸ್ಥೆಯು ಇಲ್ಲಿಯವರೆಗೆ ಬೆಳೆದು ಬರಲಿಕ್ಕೆ ಮುಖ್ಯ ಕಾರಣಕರ್ತರು ಸಹೃದಯಿ ಸಂಸ್ಥರಾದಂಥ ಗ್ರಾಹಕರು. ಗ್ರಾಹಕರ ಪ್ರೋತ್ಸಾಹವೇ ಈ ವ್ಯವಸ್ಥೆಯ ಮುಖ್ಯ ಗುರಿ. ಗ್ರಾಹಕರ ಇಷ್ಟವೇ ನಮ್ಮ ಇಷ್ಟ.
ನಮಸ್ತೆ, ನನ್ನ ಹೆಸರು ಅರುಣ್ ಕುಮಾರ್ ಅಂತ. ಅದು ನಮ್ಮ ಕಂಪನಿ ನೇಮ್ ಬಂದು ಸತ್ವ, ಪ್ರಾಡಕ್ಟ್ ನೇಮ್ ಬಂದು ಸತ್ವ, ಕಂಪನಿ ನೇಮ್ ಬಂದು ಭಾಗ್ಯಲಕ್ಷ್ಮಿ ಇಂಡಸ್ಟ್ರೀಸ್ ಅಂದ್ಬಿಟ್ಟು. ಈ ಪ್ರಾಡಕ್ಟ್ ಬಂದು ನಾವು ಸ್ಟೀಮ್ಡ್ ಪ್ರಾಸೆಸ್ನ ಮಾಡ್ತಾ ಇದ್ದೀವಿ. ಸ್ಟೀಮ್ಡ್ ಅಂದರೆ ಹವೆ ಅಂತೀವಿ ನಾವು. ಸೊ ಇಡ್ಲಿ ಪ್ರಾಸೆಸ್ ಮಾಡ್ತೀವಲ್ಲ, ಹವೆ ಮುಖಾಂತರ ಮಾಡ್ತೀವಲ್ಲ, ಆ ಥರ ಪ್ರಾಸೆಸ್ಸು. ಇಂಡಿಯಾದಲ್ಲಿ ಬರೀ ಒಂದು 3 ಕಂಪನಿ ಇದೆ, ಅದರಲ್ಲಿ ನಮ್ಮದು ಅಮಾಂಗ್ ನಮ್ಮದು ಒಂದು ಕಂಪನಿ ಇದು. ಸೊ ಇದ್ರದ್ದು ಬೆನಿಫಿಟ್ ಏನಂದರೆ ಇದು ಬಂದು ಹೈ ಕ್ಯಾಲ್ಶಿಯಂ ಪ್ಲಸ್ ಐರನ್ ಇದೆ. ಸೊ ಮನೇಲಿ ನಾವು ನಾರ್ಮಲ್ ವೈಟ್ ಶುಗರ್ ತೊಗೊತೀವಿ ನಾವು. Instead of taking white sugar ನಾವು ಬಂದು ಬೆಲ್ಲದ ಜೊತೆ ರಿಪ್ಲೇಸ್ ಮಾಡಬೇಕು. ಯಾಕಂದರೆ ನಮ್ಮ ಹಿರಿಯರು ಹೇಳಿದ್ದಾರೆ, ಶುಗರ್ ತೊಗೊಂಡ್ರೆ ಕಫ ಕಟ್ಟತ್ತೆ, ಬೆಲ್ಲ ತೊಗೊಂಡ್ರೆ ಕಫ ರಿಲೀಸ್ ಆಗುತ್ತೆ, ಕಫ ರಿಲೀಸ್ ಆಗುತ್ತೆ ಬೆಲ್ಲ ತೊಗೊಂಡ್ರೆ. ಅದೇ ಇದ್ರ ವಿಶೇಷತೆ. ಇದರಲ್ಲಿ ಬಂದು ನಮ್ಮದು ಹೋಮ್ ಡೆಲಿವರಿ ಕೂಡ ಇದೆ. ಅದು ನಮ್ಮ ಕಂಪನಿ ಬಂದು ಮಂಡ್ಯದಲ್ಲಿದೆ ಫ್ಯಾಕ್ಟ್ರಿ, ಬ್ಯಾಂಗ್ಳೂರಲ್ಲಿ ಬಂದು ಪಟ್ಟೆಗೆರೆಪಾಳ್ಯ ಅಂದ್ಬಿಟ್ಟು ವಿಜಯನಗರಲ್ಲಿದೆ ಗೋಡನ್ನು.
ಮಂಡ್ಯದಲ್ಲಿ. ಓಕೆ, ಎಲ್ಲಿ? ವಿಜಯನಗರ.
ವಿಜಯನಗರದಲ್ಲಿ ಗೋಡನ್ ಬಂದು ಪಟ್ಟೆಗೆರೆಪಾಳ್ಯ ಅಂತ ಅಲ್ಲಿ ಒಂದು ಒಳಗೆ ಸಿಟಿ ಇದೆ.
ಓಕೆ
ಅಲ್ಲಿ ನೀವು ನಮಗೆ ಕಾಲ್ ಮಾಡಿದ್ರೆ ಹೋಮ್ ವಿಸಿಟ್ ಕೂಡ ಇದೆ ನಿಮ್ಮಲ್ಲಿ. ಸೊ ತಂದು ಕೊಡ್ತೀವಿ ನಾವು.
ಓಕೆ, ಏನೆಲ್ಲ ಪ್ರಾಡಕ್ಟ್ಸ್ ಇದೆ?
ಸರ್, ನಮ್ಮಲ್ಲಿ ಬಂದು 3 ವೆರೈಟಿ ಇದೆ. ಒಂದು ಕ್ರಿಸ್ಟಲ್ ಫಾರ್ಮ್ ಇದೆ. ಇದು ಬಂದು ಕ್ರಿಸ್ಟಲ್ ಫಾರ್ಮ್ ಬಂದು ಅಡುಗೆಗಳಿಗೆ ಯೂಸ್ ಮಾಡ್ಕೊಬೋದು ಡೈಲಿ. ಇದು ಬಂದು ಡ್ರೈ ಇದೆ ಇದು.
ಓಕೆ
ಸೊ ಇದು ಬಂದು ಕಾಫಿ ಟೀಗೆ ನಾವು ಯೂಸ್ ಮಾಡ್ಬೋದು. ಡ್ರೈ ಇರೋದ್ರಿಂದ 2 ಇಯರ್ಸ್ ವಾರಂಟಿ ಇರುತ್ತೆ. ಸೊ ಅಷ್ಟು ಗಂಟು ಕಟ್ಟಲ್ಲ, ಈಸಿಯಾಗಿ ಗಂಟು ಕಟ್ಟಲ್ಲ ಇದು. ಇದು ಬಂದು 110 ಡಿಗ್ರಿ ಒಳಗಡೆಯಿಂದನೇ ಟೆಂಪ್ರೇಚರ್ ಯೂಸ್ ಮಾಡಿ ಮಾಡಿರೋದು.
ಓಕೆ ಓಕೆ,
ಸೊ ಏನು ತೊಂದರೆ ಇರಲ್ಲ, ಈಸಿಲಿ ಕನ್ಸ್ಯೂಮ್ ಮಾಡೋದು. ಶುಗರ್ ಪೇಷೆಂಟ್ ಕೂಡ ಕನ್ಸ್ಯೂಮ್ ಮಾಡ್ಬೋದು ಈ ಪ್ರಾಡಕ್ಟ್ನ.
ಅರಿಶಿಣ.
ಅರಿಶಿನ ಇದು ಬಂದು ಪ್ಯೂರ್ ಇದೆ, ಇದು ಒರಿಜಿನಲ್, ಇದು ರೈತರಿಂದನೇ ತರಿಸೋದು ಇದು.
ಓಕೆ,
ಸೊ ಎಲ್ಲೂ ಆಚೆ ಎಲ್ಲೂ ಸಿಗಲ್ಲ. ನಾವು ಆ್ಯಕ್ಚುಲಿ ನಾವು ಬಂದು ಯೋಗ ಥೆರಪಿಸ್ಟು. ನಾನು ಪ್ರತಿಯೊಬ್ಬರಿಗೆ ಏನು ಸಜೆಸ್ಟ್ ಮಾಡ್ತೀನಿ, ಸುಮಾರು ಜನರು ಸ್ಕಿನ್ ಡಿಸೀಸು, ಆಮೇಲೆ ಡ್ಯಾಂಡ್ರಫು, ಆಮೇಲೆ ಆರ್ಥರೈಟಿಸ್ ಪೇಷಂಟ್ ಬಂದು ಯಾಕೆ ಬರುತ್ತೆ ಅಂದರೆ ಬಂದು ನಮಗೆ ಬ್ಲಡ್ಡು ಪ್ಯೂರಿಫಿಕೇಷನ್, ಸರ್ಕ್ಯುಲೇಷನ್ ಪ್ರಾಪರ್ ಆಗಲ್ಲ. ಇದನ್ನು ನಾವು ಏನು ಮಾಡ್ತೀವಿ, ಏನು ಸಜೆಸ್ಟ್ ಮಾಡ್ತೀವಿ ಅಂದರೆ ಡೈಲಿ ಹಾಲು ಜೊತೆ ಇದನ್ನು ಮಿಕ್ಸ್ ಮಾಡಿ, ಸಪೋಸ್ 100 ml ಹಾಲು ತೊಗೊಂಡ್ರೆ ಅದನ್ನು 50 ml ಆಗಬೇಕು, ಕುದಿಸಿ ಬಾಯ್ಲ್ ಆಗಿ ಅದರಲ್ಲಿ ಹಾಕೊಂಡು ಡೈಲಿ ಕನ್ಸ್ಯೂಮ್ ಮಾಡ್ತಾ ಬಂದರೆ ಇದನ್ನು ಅವ್ರಿಗೆ ಸ್ಕಿನ್ ಡಿಸೀಸ್ ಬರೋಲ್ಲ. ಯಾಕಂದರೆ ಬ್ಲಡ್ ಪ್ಯೂರಿಫಿಕೇಷನ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಅವ್ರಿಗೆ. ಸೊ ಇದು ನಾವು ಹೇಳಿಲ್ಲ, ನಮ್ಮ ಹಿರಿಯರು ಹೇಳ್ಬಿಟ್ಟು ಹೋಗಿದ್ದಾರೆ. ಆಯುರ್ವೇದದಲ್ಲಿ ಸಿಗ್ನೇಚರ್ ಪ್ಲಾಂಟ್ ಇದು. ಸೊ ಆ್ಯಂಟಿಬಯೋಟಿಕ್ ಇದೆ, ಆ್ಯಂಟಿಸಯೋನನ್ ಇದೆ, ಕ್ಯಾನ್ಸರ್ ಪೇಷಂಟು ತೊಗೋಬೋದು, ಡಯಾಬಿಟಿಸ್ ಅವರು ತೊಗೊಬೋದು. ಇದನ್ನು ಪ್ಯೂರ್ ಇರೋದ್ರಿಂದ ಹೇಳ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ರಾ ಹನಿ.
ಜೈನ್.
ರಾ ಹನಿ ಏನು ಸ್ಪೆಷಾಲಿಟಿ ಅಂದರೆ, ರಾ ಹನಿಲಿ ಮಾತ್ರ ನಮಗೆ ಗ್ಲೂಕೋಸು ಫ್ರುಕ್ಟೋಸ್ ಎರಡು ಸಿಗುತ್ತೆ. ಸುಮಾರು ಪ್ರಾಡಕ್ಟಲ್ಲಿ either they will get a glucose or a fructose. So ಇದು ಬಂದು ನಾವು ಜ್ವರ ಬರುತ್ತೆ ನೋಡಿ, ಜ್ವರ ಬರೋ ಪೇಷಂಟ್ ನಾವೇನು ಮಾಡ್ತೀವಿ, ನೀರಲ್ಲಿ ಸ್ವಲ್ಪ ಕುದಿಸೋ ನೀರಲ್ಲಿ ಸ್ವಲ್ಪ ಹನಿ ಹಾಕ್ಬಿಟ್ಟು ಸ್ವಲ್ಪ ತೈಲನ ಹಚ್ಬಿಟ್ಟು ಬೆಡ್ಶೀಟ್ ಹಾಕಿ ಮಾಡ್ಕೊಬೇಕು. ಅವಾಗ 104 ಟೆಂಪ್ರೇಚರ್ ಇರುತ್ತೆ ನೋಡಿ ಜ್ವರ ಬಂದು. ಅವಾಗ ಇಮಿಡಿಯೇಟ್ ಒಂದು 5-10 ಮಿನಿಟ್ಸಲ್ಲಿ ಬೆವ್ರ ಜೊತೆನೇ ಟೆಂಪ್ರೇಚರ್ ಇಳಿದು ಬಿಡುತ್ತೆ. ಸೊ ಹನಿಲಿ ಅಷ್ಟು ಸ್ಪೆಷಾಲಿಟಿ ಇದೆ ಅದು.
ಹೌದಾ?
ಇದನ್ನು ಮಾಹಿತಿ ತಿಳಿಸಿ ನೀವೆಲ್ರಿಗೂ. ಸೊ ಪ್ರತಿ ಇದು ಹಚ್ಬಾರ್ದಿಂದ ಬಿಸಿ ನೀರು ಇದೆಯಲ್ಲ, ಆ ಬಿಸಿನೀರು ಚೆನ್ನಾಗಿ ಕುದಿಸ್ಬಿಟ್ಟು ಕೆಳಗಿಳಿಸ್ಬೇಕು ಅದನ್ನು.
ಓಕೆ, ಇದು ಗೊತ್ತಿರ್ಲಿಲ್ಲ. ಹೆಂಗ್ ಹಚ್ಬೇಕು ಹೇಳಿ? ಹಾ ಹಾ.
ಸೊ ಅದರಲ್ಲಿ ನಮ್ಮ ಒಂದಿಷ್ಟು ಅರ್ಧ ಮುಚ್ಚಳ ಮಿಕ್ಸ್ ಮಾಡ್ಕೊಂಬಿಟ್ಟು ಹನಿನ ಕನ್ಸ್ಯೂಮ್ ಮಾಡ್ತಾ ಇರ್ಬೇಕು ಸ್ವಲ್ಪ ಸ್ವಲ್ಪ.
ಅಲ್ಲ, ಬಿಸಿನೀರ್ ಜೊತೆ ಹನಿ ಕುಡಿಬಾರ್ದು ಅಂತ ಹೇಳ್ತಾರಲ್ವಾ?
ಜ್ವರ ಬಂದಿರೋ ಟೈಮಲ್ಲಿ ಗ್ಲೂಕೋಸ್ ಕಡಿಮೆ ಆಗಿರುತ್ತೆ.
ಓಕೆ.
ಅದಕ್ಕೆ ನಮಗೆ ORS ಅದನ್ನು ಕುಡಿ ಅನ್ನೋದು.
ಹಾ.
ಲಿಕ್ವಿಡ್ ಐಟಮ್ ಮಾತ್ರ ತೊಗೊಳಕ್ಕೆ ಹೇಳೋದು, ಸಾಲಿಡ್ ತೊಗೊಬೇಡಿ, ಬರೀ ಲಿಕ್ವಿಡ್ ತೊಗೊಳ್ಳಿ ಅಂತ ಹೇಳ್ತಾರೆ ಜ್ವರ ಇರುವಾಗ, ಕಫ ಇರುವಾಗೆಲ್ಲ. ಸೊ ಯಾಕಂದರೆ ಆ ಟೈಮಲ್ಲಿ ಗ್ಲೂಕೋಸ್ ಫುಲ್ ಕಡಿಮೆ ಇರುತ್ತೆ.
ಓಕೆ.
ಸೊ ಆ ಟೈಮ್ ಗ್ಲೂಕೋಸ್ ಕಡಿಮೆ ಇರೋದ್ರಿಂದ ಇದರಲ್ಲಿ ಏನಿರುತ್ತೆ ನಮಗೆ ಗ್ಲೂಕೋಸು ಫ್ರಕ್ಟೋಸ್ ಎರಡೂ ಇರುತ್ತೆ. ಸೊ we can consume ಇಷ್ಟೇ ಇಷ್ಟು ಲೋಟದಲ್ಲಿ ನಾವು ಕನ್ಸ್ಯೂಮ್ ಮಾಡಬೇಕು ಇದನ್ನು. ಸೊ ಏನಾಗುತ್ತೆ, ಇಮಿಡಿಯೇಟ್ ಗ್ಲೂಕೋಸ್ ಕನ್ಸ್ಯೂಮ್ ಆದಮೇಲೆ ನಮಗೆ ಪಿಟ್ಸ್ ಬರಲ್ಲ. ಇವಾಗ 104 ಡಿಗ್ರಿ ಮೇಲೆ ಹೊಡೆದ್ರೆ ಪಿಟ್ಸ್ ಬರುತ್ತೆ, ಎಲ್ರಿಗೂ ಗೊತ್ತಿದೆ ಅದು.
ಬರುತ್ತೆ, ಹೌದು, ಮಕ್ಕಳಿಗಂತೂ.
ಅದು ಸ್ಟಾಪ್ ಆಗತ್ತೆ ಇದು. ಸೊ ಇದು ಎಲ್ಲರ ಮನೇಲಿ ಇರಬೇಕು, ಬಟ್ ಒರಿಜಿನಲ್ ರಾ ಇರಬೇಕು, ಇದು ಮಿಕ್ಸ್ಡ್ ಆಗಿರ್ತಾವಬಾರ್ದು.
ಓಕೆ.
ಇದು ಹನಿ ಸ್ಪೆಷಲ್ ನಿಮಗೆ. ಇದು ಬಂದು ವಜ್ರವಳ್ಳಿ ಅಂತಾರೆ, ವಜ್ರವಳ್ಳಿ, ಗುಂಗುರು ಬಳ್ಳಿ ಅಂತಾರೆ, ಮಂಗಾರ ಬಳ್ಳಿ ಅಂತಾರೆ.
ವಜ್ರವಳ್ಳಿ.
ಸೊ ಇದು ಬಂದು ಇಂಗ್ಲೀಷಲ್ಲಿ ಬೋನ್ ಸೆಟ್ಟರ್ ಅಂತಾರೆ.
ಹಾ
ನಮ್ಮ ಫಾರ್ಮಸಿಯಲ್ಲಿ ಬಂದು ಇದನ್ನು ಟ್ಯಾಬ್ಲೆಟ್ ಫಾರ್ಮಲ್ಲಿ ಕೊಡ್ತಿದ್ದಾರೆ.
ಹಾ.
ಇವಾಗ ಬೋನ್ ಸ್ವೆಲ್ಲಿಂಗ್ ಆದರೆ, ಬೋನ್ ಫ್ರ್ಯಾಕ್ಚರ್ ಆದರೆ, ಬೋನ್ ಮುರಿದೋದ್ರೆ ಅದು ಅವರು ವಿತ್ ಟ್ರೀಟ್ಮೆಂಟ್ ಜೊತೆ ಈ ಟ್ಯಾಬ್ಲೆಟು ಇವಾಗ ಆಲ್ರೆಡಿ ಫಾರ್ಮಸಿಲಿ ಕೊಡ್ತಾರೆ. ನಮ್ಮ ಆಯುರ್ವೇದದಲ್ಲಿ ಪೇಯ್ನ್ ಸಿಗುತ್ತೆ, ಪೇಯ್ನ್ ಆಯಿಲ್ ಸಿಗುತ್ತೆ, ಪೆರಂಡೆ ಅಂತಾರೆ ತಮಿಳಲ್ಲಿ. ಸೊ ಮಂಗಾರವಳ್ಳಿ, ಎಣ್ಣೆ ಕೊಡೆ ಅಂದರೆ ಆಯುರ್ವೇದದಲ್ಲಿ ಕೊಡ್ತಾರೆ. ಇದು ಬಂದು ಎಲ್ಲರ ಮನೇಲೂ ಇರಬೇಕಾಗಿರೋ ಸೊಪ್ಪು, ಒನ್ ಆಫ್ the ಸೊಪ್ಪು ಇದು.
ಇದು ಒಂಥರ ಕ್ರೋಟನ್ ಅಂತ ಅನ್ಕೊಂಡಿದ್ದೆ ನಾನು.
ಇದು ಬಂದು ಯಾಕಂದರೆ ಹೆಂಗಸ್ರಿಗೆ ಬೇಕಾಗಿರೋದು.
ಹಾ.
ಯಾಕಂದರೆ ಸುಮಾರು ಹೆಂಗಸರು ಥೈರಾಯ್ಡಿಂದ ಇವಾಗ ಎಲ್ರಿಗೆ ಪ್ರಾಬ್ಲಮ್ ಇದೆ. ಸೊ ಥೈರಾಯ್ಡ್ ಇದೆ, ಥೈರಾಯ್ಡ್ ಇದ್ದವ್ರಿಗೆ ವಿಟಮಿನ್ ಡಿ ಕಂಪಲ್ಸರಿ ಡಿಫಿಷಿಯನ್ಸಿ ಇದ್ದೇ ಇರುತ್ತೆ. So vitamin D calcium compulsory ಇದ್ದೇ ಇರುತ್ತೆ. ನಮ್ಮ ನಾನ್ ವೆಜ್ ಅವ್ರಿಗೆ ಅವ್ರಿಗೆ ಬಂದು ಮೀಟಲ್ಲಿ ಸಿಗುತ್ತೆ. ಬಟ್ ನಮ್ಮಂಥ ವೆಜಿಟೇರಿಯನ್ಸ್ ಬಂದು ಈ ಸೊಪ್ಪು ಮತ್ತು ಮಶ್ರೂಮ್, ಮಜ್ಜಿಗೆ, ಎಲೆ ಸುಣ್ಣ, ಇದರಲ್ಲಿ ಮಾತ್ರ ಕ್ಯಾಲ್ಸಿಯಂ ವಿಟಮಿನ್ ಸಿಗುತ್ತೆ.
ಓಕೆ.
ಸೊ ಇದರಲ್ಲಿ ಬಂದು 3 ಫಾರ್ಮ್ಸಾಗಿ ತೊಗೊಬೋದು. ಒಂದು ಕಷಾಯ ಮಾಡ್ಬೋದು. ಇದನ್ನು ನಾವು ಇನ್ನೊಂದಾಗಿ ಫಾರ್ಮ್ ಮಾಡಿದ್ದೀವಿ, ಒಂದು ನಿಮಿಷ. ಸೊ ನಾವೇನು ಮಾಡಿದ್ದೀವಿ, ಇದು ಬಂದು ಉರಿಬೇಕಾಗತ್ತೆ, ಕೈ ಉರಿ ಬರುತ್ತೆ.
ಹಾಂ,
ಸೊ ನಾವೇನು ಮಾಡಿದ್ವಿ, ಈ ಥರ ಡ್ರೈ ಮಾಡಿ ತಂದು ಕೊಟ್ಬಿಟ್ಟಿದ್ದೀವಿ ನಾವು.
ಅದನ್ನೇ.
ಸೇಮ್ ಈ ಪ್ಲಾಂಟೇ ಡ್ರೈ ಮಾಡಿರೋದು. ಇದನ್ನೇನು ಮಾಡಬೇಕು, ಡೈಲಿ ಟೀ ಕಾಫಿ ಥರ ಕನ್ಸ್ಯೂಮ್ ಮಾಡ್ತಾ ಹೋಗ್ಬೇಕು ಬೆಳಗ್ಗೆ. ಸೊ ಇದ್ರ ಜೊತೆ ಇಪ್ಲಿ ಹಾಕೋಬೇಕು, ಆಮೇಲೆ ಕರಿ ಜೀರಾ, ಇಪ್ಲಿ, ಕರಿ ಜೀರಾ, ಹಾಂ, ಖಾರ ಜೀರಿಗೆ, ಶುಂಠಿ, ಸ್ಕಿನ್ನು ತೆಗೆದಿರೋ ಶುಂಠಿ, ಆಮೇಲೆ ಬೆಲ್ಲ.
ಓಕೆ. ಹಾಂ, ಕಾಳು ಜೀರಿಗೆ, ಕಾಳು ಜೀರಿಗೆ. ಹಾಂ,
ಇದು ಯಾಕೆ ಹೇಳ್ತಾರೆ, ನಮ್ಮ ಹಿರಿಯರು ಹೇಳ್ಬಿಟ್ಟು ಹೋಗಿದ್ದಾರೆ, ನಾವು ಮಲಗಿಬಿಟ್ರೆ ಪಿತ್ತ ಸೇರ್ಕೊಂಡ್ಬಿಡುತ್ತೆ. ಯಾಕಂದರೆ ಮೂನ್ ಡಾನ್ ಅಲ್ವಾ, ಎಲ್ಲ ಬಾಡಿ ಏನು ವರ್ಕ್ ಆಗಲ್ಲ ನೈಟು, ಬರೀ ಲಿವರ್ ಮಾತ್ರ ವರ್ಕ್ ಆಗ್ತಿರತ್ತೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಪಿತ್ತ ಸುತ್ತೋದು, ಪಿತ್ತ ಜಾಸ್ತಿ ಇರೋದು ಒಬ್ಬೊಬ್ಬರಿಗೆ. ಅವಾಗ ಏನಾಗುತ್ತೆ, ಇವೆಲ್ಲ ನಾನು ಹೇಳಿದೆಲ್ಲ ಹೈ ಫೈಬರ್ ಕಂಟೆಂಟ್ ಇವೆಲ್ಲ. ಇದನ್ನು ಕನ್ಸ್ಯೂಮ್ ಮಾಡಿದ ತಕ್ಷಣ ಏನಾಗುತ್ತೆ, ಬಾಡಿ ರೀ ಎನರ್ಜೈಸ್ ಆಗಿ ಮೆಟಬಾಲಿಸಮ್ ಶುರು ಆಗುತ್ತೆ. ಸೊ ಅಷ್ಟಿದೆ, ಡೈಲಿ ಇದನ್ನು ಕನ್ಸ್ಯೂಮ್ ಮಾಡ್ತಾ ಬರಬೇಕು ಅವ್ರು, ಇನ್ಸ್ಟೆಡ್ ಆಫ್ ಕಾಫಿ ಟೀ ಬದಲು.
ಸೊ ಇದು ನಿಮ್ ರೆಡಿಮೇಡ್ ಅವೈಲೇಬಲ್ ಇದೆ,
ಸೊ ಇದು ರೆಡಿಮೇಡ್ ಅವೈಲೇಬಲ್ ಇದೆ ನಮ್ಮ ಶಾಪ್ ನಂಬರ್ ಕೊಡ್ತೇನೆ. ಹೋಮ್ ಡೆಲಿವರಿ ಇದೆ ನಮ್ಮದು, ಹೋಮ್ ಡೆಲಿವರಿ ಇದೆ.
ಹೋಮ್ ಡೆಲಿವರಿ ಇದೆ, ವೆಬ್ಸೈಟ್ ಇದೆ.
ಸೊ ಎಲ್ಲೇ ಎಲ್ಲಿ ವೆಬ್ಸೈಟ್ ಇದೆ. ಸೊ ಫೋನ್ ಮಾಡಿದ್ರೆ ನಾವು tie up, we have tied up with ಇದು ಪೋರ್ಟರು, ಡನ್ಜೋ ಟೈಅಪ್ ಆಗಿದ್ದೀವಿ.
ಓಕೆ,
ಸೊ ಫೋನ್ ಮಾಡಿದ ತಕ್ಷಣ ಅವ್ರು ಅಲ್ಲಿ ಕಳಿಸ್ಕೊಡ್ತೀವಿ. ಬಟ್ ಇದೇನೆಂದರೆ ಎಕ್ಸ್ಕ್ಲೂಡಿಂಗ್ ಡೆಲಿವರಿ, ಇದು ಚಾರ್ಜಸ್ಸು, ಡೆಲಿವರಿ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ, ಎಕ್ಸ್ಟ್ರಾ ಆಗುತ್ತೆ.
ಯಾವುದು? ಹಾಂ, ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ
ಇನ್ನೊಂದು ಬಂದು ಮೋರ್ ಸ್ಪೆಷಾಲಿಟಿ ಪ್ರಾಡಕ್ಟು. ಸೊ ನಾನು ಬಂದು ಯೋಗ ಟೀಚರ್ ಆಗಿದ್ದರಿಂದ I do ಎಲ್ಲರೂ ಬಂದು ಹೆಲ್ತ್ ಕಾನ್ಷಿಯಸ್ಸಿಂದ ಫುಡ್ಡೇ ನಾನು ಹೇಳೋದು. ಸೊ ನಾನು ಏನು ಮಾಡಿ ಶುರು ಮಾಡಿರುವಾಗ ನಾನು I do take care of kidney failure patient, heart attack ಆಗಿರೋರು, thyroid patient, depression, stress. So ಅಂಥವ್ರ ಪೇಷಂಟ್ ಜೊತೆ ಇದ್ದೀನಿ ನಾನು. ಇದ್ದಿದ್ದು ನಾನು ಏನು ಮಾಡಿ ಯೋಗ ಟೀಚರ್ ಕೋರ್ಸ್ ಮುಗಿಸಿ, ಜೊತೆ ಡಿಪ್ಲೊಮೊ ಇನ್ ಸಿದ್ಧ ಡಯಟೋಥೆರಪಿ ಮುಗಿಸಿದ್ದೀನಿ. ಸೊ ನಾನು ಏನು ಮಾಡ್ತೀನಿ, I will choose the food. ಆ ಡಿಸೀಸು ಡಿಫಿಷಿಯನ್ಸಿಗೆ ಚೂಸ್ ಮಾಡಿ ನಾವೇ ಕಸ್ಟಮೈಸ್ ಮನೇಲಿ ಮಾಡಿಕೊಡ್ತೀವಿ ನಾವು. ಇದೇಕೆ ಶುರು ಮಾಡಿದ್ವಿ ಅಂದರೆ, ಇದು ಬಂದು ಫೋರ್ಬಿಡನ್ ರೈಸ್ ಅಂತಾರೆ. ಇದು ಬಂದು ಟಿಬೆಟಿಯನ್ ಒರಿಜಿನ್. ಇದು ಬಂದು ಬರೀ ರಾಜರು ತಿಂತಿದ್ರು ಆ ಕಾಲದಲ್ಲಿ. ಇವಾಗ ನೀವು ವಿಕಿಪೀಡಿಯಲ್ಲಿ ಹೊಡೆದ್ರು ಸರ್, ಇದು ಬಂದು ಫೋರ್ಬಿಡನ್ ಅಂದರೆ ಇದು ಬಚ್ಚಿಡೋ ಅಕ್ಕಿ, ಬರೀ ರಾಯಲ್ ಫ್ಯಾಮಿಲೀಸ್ ಮಾತ್ರ ಕನ್ಸ್ಯೂಮ್ ಮಾಡ್ತಿದ್ರು ಇದನ್ನು.
ಮಾತ್ರ. ಓಕೆ,
ಆವಾಗ ನಾರ್ಮಲ್ ಪೀಪಲ್ ಎಲ್ಲ ಕನ್ಸ್ಯೂಮ್ ಮಾಡಿದ್ರೆ ಅವರು ಕಿಲ್ ಮಾಡ್ತಿದ್ರಂತೆ, ಇದು ಸಾಯಿಸ್ತಿದ್ರಂತೆ.
ಜನಸಾಮಾನ್ಯರಿಗೆಲ್ಲ. ಓಕೆ.
ಬರೀ ರಾಜರ ಫ್ಯಾಮಿಲಿ, ರಾಜರು ಮಾತ್ರ ತೊಗೊತಿದ್ರಂತೆ. ಇದು ಬಂದು ಫಾರೆಸ್ಟ್ ಎಲಿಫೆಂಟ್ ರೈಸ್ ಅಂದ್ಬಿಟ್ಟು, ಆ ಪ್ಯಾಡಿ ಬಂದು ಒಂದು ಫಾರೆಸ್ಟ್ ಎಲಿಫೆಂಟ್ನೇ ಮುಚ್ಕೊಬಿಡತ್ತಂತೆ, ಅಷ್ಟು ಉದ್ದಕ್ಕೆ ಬೆಳೀತದೆ ಆ ಪ್ಯಾಡಿ ಅದು. ಇನ್ನೊಂದು ಬಂದು ಬ್ರೈಡ್ ಗ್ರೂಮ್ಸ್ ರೈಸ್ ಅಂದ್ಬಿಟ್ಟು. ಬ್ರೈಡ್ ಗ್ರೂಮ್ ರೈಸ್ ಅಂದರೆ ಆ ಕಾಲದಲ್ಲಿ ಇವಾಗ ಯಾರಾದರೂ ವಿಲೇಜಲ್ಲಿರೋ ಗಂಡು ಮಗ ಮದುವೆ ಮಾಡಬೇಕಂದ್ರೆ ಇದು ಕಲ್ಲನ್ನ ಹಿಂಗೆತ್ತು ಹಿಂದೆ ಬಿಸಾಕಕ್ಕೆ ಕೇಳೋರು.
ಹಾಂ,
ಅವ್ನು ಲಿಫ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ಈ ಅಕ್ಕಿನ ಕನ್ಸ್ಯೂಮ್ ಮಾಡ್ಬಿಟ್ಟು ಅವಾಗ ಒಂದು ತಿಂಗಳು ಅಂದ್ಬಿಟ್ಟು. ಸೊ ಆ ಅಕ್ಕಿನ ಮಾಡಿ ಗಂಜಿ ಒಂದು 6-7 ತಿಂಗಳು ತೊಗೊಂಡ್ರೆ you will get muscle power, bone power.
Okay.
ಇದು ಬಂದು ನಾನು ಹೇಳ್ತಿರೋದು ಹೊಸದೆಲ್ಲ, I am taking back to our elders. ಇದು ಇನ್ನೊಂದು ಬಂದು ಇಂಡಿಯನ್ ವಯಾಗ್ರಾ ರೈಸ್ ಅಂದ್ಬಿಟ್ಟು. ಇದು ಬಂದು hand pounded rice. Hand pounded rice ಅಂದರೆ ಕುಸಲಕ್ಕಿ. ಕುಸಲಕ್ಕಿಲಿ ಏನಂದರೆ ಅಡ್ವಾಂಟೇಜು 2 in 1 rice ಅದು. ಅದು ಬಂದು ಪ್ರೀಬಯೋಟಿಕ್ ಸಿಗುತ್ತೆ, ಪ್ರೋಬಯೋಟಿಕ್ಕು ಸಿಗುತ್ತೆ.
Okay.
So meaning of prebiotic, probiotic ಅಂದರೆ ಇವಾಗ ನಮ್ಮ ಗಟ್ ಬ್ಯಾಕ್ಟೀರಿಯಾ ಇದೆ ನೋಡಿ, ಕರಳಲ್ಲಿ, ಸಣ್ಣ ಕರಳಲ್ಲಿ, ದೊಡ್ಡ ಕರಳಲ್ಲಿ ಗಟ್ ಬ್ಯಾಕ್ಟೀರಿಯಾಸ್ ಇದೆ. ಇವಾಗ ಯಾರಾದ್ರು ನಾವು ಫ್ರೆಂಡ್ಸ್ನ ಯಾರಾದ್ರು ಮೀಟ್ ಮಾಡಿದ್ರೆ ಮಚ್ಚ ಗಟ್ ಫೀಲಿಂಗ್ ಹೇಗಿದೆ ಅಂತ ಕೇಳ್ತೀವಿ, ಬ್ರೈನ್ ಹೇಗಿದೆ ಅಂತ ಕೇಳೋದು ಯಾರನ್ನು. ಒಂದು ಹೈ ಫೈಬರ್ ಕಂಟೆಂಟ್ ಇದೆ. ಸೊ ಗ್ಲೈಸಿಮಿಕ್ಸ್ ಇಂಡೆಕ್ಸ್ ಎಲ್ಲ ಬರೀ 40ರಲ್ಲಿದೆ ಅಷ್ಟೇ. ವೈಟ್ ರೈಸಲ್ಲಿ ಬಂದು 72 ಇರುತ್ತೆ, more than 55. So diabetes patient ಆ ವೈಟ್ ರೈಸ್ನ ತೊಗೊಳಕ್ಕಾಗಲ್ಲ. So they can replace this rice.
Okay, ರೈಸನ್ನು ಪೌಡರ್ ಮಾಡಿ.
ಪೌಡ್ರ್ ಮಾಡಿದ್ದೀವಿ. ಇದನ್ನು ನಾವೇನು ಮಾಡ್ತೀವಿ, ಇದು ಬಂದು ಮಿಲೆಟ್ಸ್ ಥರ ಕನ್ಸ್ಯೂಮ್ ಮಾಡ್ಬೋದು ಅವರು.
ಓಕೆ.
ಇಮಿಡಿಯೇಟಾಗಿ ಮಿಲೆಟ್ಸ್ ಥರ ಕನ್ಸ್ಯೂಮ್ ಮಾಡ್ಬೋದು, ಅಥವಾ ನಾವು ಫರ್ಮೆಂಟೇಷನ್ ಮಾಡಿನೂ ಕನ್ಸ್ಯೂಮ್ ಮಾಡ್ಬೋದು. ಫರ್ಮೆಂಟೇಷನ್ ಮಾಡಿದ್ರೆ ಏನು ಅಡ್ವಾಂಟೇಜ್ ಅಂದರೆ ನಮಗೆ ಸೆಲ್ಸ್ ಆ್ಯಂಡ್ ಟಿಶ್ಯೂಸ್ಗೆ ಎನ್ಸೈಮ್ ಸಿಗುತ್ತೆ. So cells and tissue strong ಆದರೆ ನಿಮ್ಗೆ ಗೊತ್ತಿದೆ, ಇಡೀ ದೇಹ ಪೂರ್ತಿ ಸ್ಟ್ರಾಂಗ್ ಆಗುತ್ತೆ. ಅದು ಜಿನ್ಸಿಂಗ್ ಕೆಫೆ ಇದೆ. ಜಿನ್ಸಿಂಗ್ ಅಂದರೆ ನಮಗೆ ಗೊತ್ತಿದೆ ಅಶ್ವಗಂಧ. ಅಶ್ವಗಂಧ ಬಂದು it is the number 1 herbal medicine powder ಅದು. ಸೊ ಇವಾಗ ನಾವು ಜಿಮ್ ಹೋಗೋರು ಬಂದು ಪ್ರೋಟೀನ್ಸ್ ತೊಗೊತಾರೆ. ಜಿಮ್ ಹೋಗೋರು ಬಂದು ಪ್ರೋಟೀನ್ಸ್ ತೊಗೊತಾರೆ. ಬಟ್ ನಮ್ಮ ಆಯುರ್ವೇದದಲ್ಲಿ ಬಂದು ಈ ಪ್ರತಿಯೊಬ್ಬರ ಮನೆಯಲ್ಲೂ ಅಶ್ವಗಂಧ ತೊಗೋಬೇಕು. ಅಶ್ವಗಂಧ ಕೆಫೆ ಡೈಲಿ ತೊಗೋಬೇಕು. ಯಾಕಂದರೆ ಇದು ಬಂದು ಎಲ್ಲ ಕಾಯಿಲೆಗೂ ರಿಸಲ್ಟ್ ಕೊಡತ್ತೆ ಇದು ಅಶ್ವಗಂಧ. ಸೊ ಅಶ್ವಗಂಧದಲ್ಲಿ ನಾವು ರೆಡಿ ಟು ಇದನ್ನೇನು ಮಾಡೋದು, ಬಿಸಿ ನೀರು ಕುದಿಸ್ಬಿಟ್ಟು ಜಸ್ಟ್ ಪೌಡ್ರ್ ಆ್ಯಡ್ ಮಾಡಿ ಕನ್ಸ್ಯೂಮ್ ಮಾಡ್ಬೋದು ಇಮಿಡಿಯೇಟಾಗಿ.
ಹಾಲು ಹಾಕೋದು ಬೇಡ.
ಹಾಲು ಬೇಡ, ಏನು ಬೇಡ. ಇದರಲ್ಲಿ ರೆಡಿಲಿ ಅವೈಲೇಬಲ್, ಒಳ್ಳೆ ಟೇಸ್ಟ್ ಕೂಡ ಇದೆ. ಸೊ ನ್ಯಾಚುರಲ್ ಸ್ವೀಟ್ನರ್ ಹಾಕಿದ್ದೀವಿ ನಾವು ಇದರಲ್ಲಿ. ಸೊ ಆರ್ಟಿಫಿಷಿಯಲ್ ಏನೂ ಇಲ್ಲ, ಇದ್ರಲ್ಲಿ ಆ್ಯಡ್ ಮಾಡಿದ್ದೀವಿ.
ಮೇಡಮ್, ಇದು ಸಿಲ್ವರ್ ಕಾಪರ್ ಬ್ರಾಸ್ ಕ್ಲೀನರ್ ಅಂತ ಹೇಳಿ ಹರ್ಬಲ್ ಪ್ರಾಡಕ್ಟು. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನಮ್ಮ ಬೆಳ್ಳಿ ವಿಗ್ರಹಗಳಿಗೆ ಮೇಯ್ನು, ನಮ್ಮ ಹವ್ಯಕರಿಗೆ, ಬ್ರಾಹ್ಮಿಣ್ಸಿಗೆಲ್ಲ ಬೆಳ್ಳಿ ವಿಗ್ರಹಗಳ ಕ್ಲೀನಿಗೆ ತುಂಬ ಯೂಸ್ ಆಗುತ್ತೆ. ಬಟ್ ತುಂಬ ಚೆನ್ನಾಗಿ ಮೂವ್ಮೆಂಟು ಆಯಿತು. ಇಲ್ಲಿ ಬಂದಿದ್ದ ಪ್ರಾಡಕ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ ಇದು.
ಹೌದಾ? ಓಕೆ.
ಮತ್ತೆ ರಿಕ್ವೈರ್ಮೆಂಟ್ ಇದೆ, ಫರ್ದರ್ ಕಳಿಸ್ತೀವಿ ಅಂತಲೂ ಹೇಳಿದ್ದಾರೆ.
ಓಕೆ.
ಇದು ಸಿಲ್ವರ್ ಕಾಪರ್ ಬ್ರಾಸ್ ಕ್ಲೀನರ್. ಇದ್ರಲ್ಲಿ ಏನು ಅಂದರೆ ಲೆಮೆನ್ನು, ಟ್ಯಾಮರಿಂಡು, ತುಳಸಿ, ಅಲೋವೆರಾ ಎಕ್ಸ್ಟ್ರಾಕ್ಟೆಡ್ ಇರೋದ್ರಿಂದ ನ್ಯಾಚುರಲ್ ಇದೆ, ಯಾವುದೇ ಆಸಿಡ್ ಕಂಟೆಂಟ್ಸ್ ಇಲ್ಲ. ಮತ್ತು ಬೆಳ್ಳಿ ವಿಗ್ರಹ ಯಾವುದೇ ಎಫೆಕ್ಟ್ ಆಗಲ್ಲ, ಸೈಡು ಮತ್ತು ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ. ಮತ್ತು 3-5 ಇಯರ್ಸ್ ಇಟ್ಟರು ಇದಕ್ಕೆ ಎಕ್ಸ್ಪೈರಿ ಇಲ್ಲದೆ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಇದನ್ನು ಯೂಸ್ ಮಾಡ್ಬೋದು.
ಓಕೆ.
ಮತ್ತು door handles, taps, kitchen stove, multipurpose user, only one.
ಮಾಡಿ ತೋರಿಸ್ತೀರಾ?
ಹಾಂ, ಜಸ್ಟ್ ಡೆಮೋ ಇದು. ಜಸ್ಟ್ ಸ್ಪ್ರೇಯರ್ ಇದು. ಜಸ್ಟ್ ಸ್ಪ್ರೇ ಮಾಡಿ, ಜಸ್ಟ್ ಇದನ್ನ ಅಪ್ಲೈ ಮಾಡಿ 2 ನಿಮಿಷ ಆಗಬೇಕು. ಅಪ್ಲೈ ಮಾಡಿ 2 ನಿಮಿಷ ಆದರೆ ಇದೇನಾಗುತ್ತೆ ಅಂದರೆ ಕಿಟ್ಟ ಎಲ್ಲ ರಿಲೀಸ್ ಆಗ್ತಾ ಬರುತ್ತೆ. ಅದೇ 2 ಮಿನಿಟ್ಸ್ ಬಿಟ್ಟಾಗ ರಿಲೀಸ್ ಆಗುತ್ತೆ.
ಓಕೆ.
ಆಫ್ಟರ್ ಜಸ್ಟ್ ಅಪ್ಲೈ ಮಾಡಿ 2 ನಿಮಿಷ ಬಿಟ್ಟರೆ, ಸೊ ಉಜ್ಜೋ ಅವಶ್ಯಕತೆ ಇಲ್ಲ.
ಮತ್ತೆ ನೀರಲ್ಲಿ ಹಾಕಿ ವಾಶ್.
ಜಸ್ಟ್ ರೆಗ್ಯುಲರ್ ಆಗಿ ನಾರ್ಮಲ್ ವಾಶ್ ಮಾಡಿ ತೊಳೆದು ಒರೆಸಿಟ್ರೆ ನಾರ್ಮಲಾಗಿ 1 ತಿಂಗಳು ಹಾಗೇ ಇರುತ್ತೆ. ಸೈಡ್ ಎಫೆಕ್ಟ್ ಇಲ್ಲದೆ ಇರೋದ್ರಿಂದ ಬೆಳ್ಳಿ ಸವಿಯಲ್ಲ, ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ. ರಿಮೈನಿಂಗ್ ಒಟ್ನ door handles, taps, multipurpose use ಮಾಡ್ಕೋಬೋದು.
ಓಕೆ.